ವರ್ಷ ಮೂರು ಲಕ್ಷ ನಾಲ್ಕು ಲಕ್ಷ ತೆಗಿತೀನಿ.
ಅಮ್ಮ ನೀವು ವರ್ಷ ಮೂರು ಲಕ್ಷ ನಾಲ್ಕು ಲಕ್ಷ ಬಾಬಾ
ಹಾಂ, ಇವು ನಾಯಿಲಿಂದ ಹಾಂ ಹಾಂ ತೆಗಿತೀನಿ. ನನಗೇನು ಕಾಲು ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏನಿಲ್ಲ.
ಏನೂ ಇಲ್ಲ.
ಒಂದು ಇಂಜೆಕ್ಷನ್ ಮಾಡಿಸ್ಕೊಳೋದಿಲ್ಲ ನಾನು, ಏನೂ ಇಲ್ಲ ನೋಡಿ. ದೇವ್ರು ಹಿಂಗೆ ಇಡ್ಲಪ್ಪ ಸಾಯ್ತಾನ, ಲಟಕ್ಕನ ಸತ್ರ ಕ ಲಘುನ ಸತ್ತು ಬಿಡಲಿ ಅಂತೀನಿ ನೋಡಿ. ಭಾಳ ಕಷ್ಟಪಟ್ಟೀನಿ, ಎಷ್ಟು ಎಷ್ಟು ಇಲ್ಲ ಮಂದಿ ಮನ್ಯಾಗ ಕೆಲಸನೂ ಮಾಡೀನಿ.
ನೀವು ಹ್ಞೂ
ಹಾಂ, ಅಡುಗೆ ಮಾಡೀನಿ, ಮುಸ್ರೆ ತಿಕ್ಕೀನಿ, ಹೊಲಕ್ಕೆ ಹೋಗೀನಿ, ಎಲ್ಲ ಯಾರಾರ ಬಂದು ಹಿಂಗೆ ಮಾಡವ ಕೆಲಸ ಅಂದ್ರೆ ಮಾಡೀನಿ.
ಬೇರೆಯವ್ರ ಮನೆದು.
ಹ್ಞೂ, ಎಲ್ಲ ಮಾಡೀನಿ, ಒಕ್ಕಲ್ತನ ಮಾಡೀನಿ.
ಹ್ಞೂ ಎಷ್ಟು ವಯಸ್ಸು ನಿಮಗೀಗ?
ಬದುಕಲು ಯಾರ್ದು ನನಗೆ ಎಪ್ಪತ್ತು, ಈಗ ಎಪ್ಪತ್ತು ಒಂದು ನಡೀತಾವೆ.
ಎಪ್ಪತ್ತು ಎಪ್ಪತ್ತೊಂದು ಎಪ್ಪತ್ತೊಂದನೇ ವಯಸ್ಸಿಗೆ ನೀವು ಈಗ ವರ್ಷಕ್ಕೇನಿಲ್ಲ ಅಂದ್ರೆ ಮೂರರಿಂದ ನಾಲ್ಕು ಲಕ್ಷ ದುಡಿತೀರಿ
ಹಾಂ, ಆಯ್ತು, ನಾಲ್ಕು ಲಕ್ಷ. ಹೋದ ವರ್ಷ ಮೂರುವರೆ ಲಕ್ಷ ಆಗೈತಿ. ಈ ಈ ಸ್ಟಾರ್ಟ್ ಜನ್ವರ್ಲಿಂದ ಐವತ್ತು ಸಾವಿರ ಆಗೈತಿ.
ಈಗ ಈ ವರ್ಷದ್ದು.
ಹ್ಞೂ, ಈಗ ಇವು ಮಾರಿದ್ರೆ ಇವು ಹಾಂ ಇವು ನಾಲ್ಕು ಮಾರಿದ್ರೆ ಮತ್ತೆ ಎಂಬತ್ತು ತೊಂಬತ್ತು ಸಾವಿರ ಆಕ್ಕವು.
ಈ ಮರಿಗಳು ನನ್ನ ಹತ್ರ ಇದಾವಲ್ಲ ಇವೆಲ್ಲ. ಹಾಂ
ನಾವು ಜೀವನ ಭಾಳ ಕಷ್ಟಪಟ್ಟೀವಿ.
ಹಾಂ ಹ್ಞೂ ಹ್ಞೂ
ಗಂಡನೂ ಸರಿ ಇದ್ದಿದ್ದಿಲ್ಲ, ಗಂಡನೂ ಬಿಟ್ಟು ಹೋಗ್ಬಿಟ್ರು.
ಬಾ
ತಗದ ಒಬ್ಬ ಒಬ್ಬ ಡೆಂಟಲ್ ದಾವಣಗೆರೆಯಾಗ ಡೆಂಟಲ್ ಹಾಸ್ಪಿಟಲ್ನಾಗ ಅವ್ನ್ ಕಲ್ಸೀನಿ.
ಹಾಂ
ವರ್ಷ ಎರಡು ಲಕ್ಷ ರೂಪಾಯಿ ಹಾಂ ಫೀಸ್ ಕೊಟ್ಟು ಈಗ ಆಗೈತೆ.
ಅವ್ರಿಗೆ ಕೊಡೋದು ಫೀಸು
ಮುಗ್ದಾನ ಡಾಕ್ಟ್ರಾಗಿ ಬಂದಾನ ಈಗ ಮನೆಗೆ. ಅವನಿಗೆ ಪಗಾರ ತೊಗೊಳಕತ್ತಾನ.
ಬರೀ ಇದರಲ್ಲೇ ಮಾಡಿರೋದಮ್ಮ ದುಡ್ಡು.
ಇದರಲ್ಲೇ ಮಾಡಿ ನೋಡಿ, ಏನೂ ಇಲ್ಲ.
ಹಾಂ ಹಲೋ ನಮಸ್ತೆ ಸ್ನೇಹಿತರೆ. ಸ್ನೇಹಿತರೆ ನಾವಿವತ್ತು ಒಂದು ಹೊಸ ಹೊಸ ವಿಡಿಯೋ ಮಾಡಬೇಕು ಅಂತೇಳಿ ನಿಮ್ಗೆ ಎಲ್ಲರಿಗೂ ತೋರಿಸ್ಬೇಕು ಅಂತ ಬಂದಿದ್ದೀನಿ. ನಾನು ಇವತ್ತು ಪ್ರೆಸೆಂಟ್ ಎಲ್ಲಿಗೆ ಬಂದಿದ್ದೀನಿ ಅಂತಂದರೆ ಇಳಕಲ್ ಅಂತ ಅಂದ್ಬಿಟ್ಟು ಒಂದು ಊರಿದೆ, ಇಳಕಲ್ ಗ್ರಾಮಕ್ಕೆ ನಾನು ಇವತ್ತು ಬಂದಿದ್ದೀನಿ. ಈ ಗ್ರಾಮದಲ್ಲಿ ಅಮ್ಮ ಮತ್ತು ಮಗಳು ಸೇರಿಬಿಟ್ಟು ಅವ್ರ ಜೀವನನ ಕಟ್ಕೊಂಡಿದ್ದಾರೆ. ಸುಂದರವಾಗಿ ಅಚ್ಚುಕಟ್ಟಾಗಿ ಒಂದು ಜೀವನ ಮಾಡ್ತಿದ್ದಾರೆ. ಏನು ಅಂತ ಕೇಳ್ಬೋದು ನೀವು. ಹೌದು, ಅವರು ಒಂದಿಷ್ಟು ಶ್ವಾನವನ್ನು ಸಾಕುವಂತ, ನಾಯಿಗಳನ್ನು ಸಾಕುವಂತ ಅವರು ಸುಂದರವಾದ ಕುಟುಂಬವನ್ನು ಅವರು ಸೃಷ್ಟಿ ಮಾಡ್ಕೊಂಡಿದ್ದಾರೆ. ಆ ಒಂದು ಹದಿನೈದರಿಂದ ಇಪ್ಪತ್ತು ನಾಯಿಗಳು ಅವ್ರ ಹತ್ರ ಇದ್ದಾವೆ. ಅದೇ ರೀತಿ ಇನ್ನೊಂದು ಆಕರ್ಷಣೆ ಏನಪ್ಪಾ ಅಂತಂದ್ರೆ ಅವರು ತನ್ನ ಮಕ್ಕಳಿಗೆ ಒಳ್ಳೆ ವಿದ್ಯಾಭ್ಯಾಸವನ್ನು ಕೊಟ್ಟು ಅವ್ರಿಗಿರ್ತಕ್ಕಂಥ ಒಬ್ಬ ಗಂಡು ಮತ್ತು ಹೆಣ್ಣು ಮಕ್ಕಳಿಗೆ ಡೆಂಟಲ್ ಅಂತಕ್ಕಂಥ ಒಂದು ಕೋರ್ಸನ್ನು ಮಾಡಿಸಿ ಡಾಕ್ಟ್ರನ್ನು ಕೂಡ ಮಾಡಿದ್ದಾರೆ. ಬನ್ನಿ, ಇನ್ಯಾಕೆ ತಡ ಮಾಡೋದು, ಅವರು ಮಾತಾಡ್ಸೋಣ, ಪರಿಚಯ ಮಾಡ್ಕೊಳ್ಳೋಣ. ಬನ್ನಿ, ಅವರ ಲೈಫ್ ಸ್ಟೋರಿಗೆ ಎಲ್ಲರಿಗೂ ಸ್ವಾಗತ ಸ್ನೇಹಿತರೆ. sanna kathe nimma joteಯಿಂದ ಬನ್ನಿ ಹೋಗೋಣ.
ಹಾಂ,
ಹೇಳ್ರಮ್ಮ, ನಿಮ್ಮ ಹೆಸರೇನು, ಯಾವ ಊರು ನಿಮ್ಮದು?
ಜುಲೇಖ ನನ್ನ ಹೆಸರು.
ಹಾಂ,
ನಾವು ಸಿಂದಿಗೆಯವರು ಮೂಲ ತಳ ಅಲ್ಲಿಯವರು. ಇಲ್ಲಿ ಬಂದು ಇಲ್ಲೇ ಇದೀವಿ.
ಇಲ್ಲೇ ಇದ್ರೆ ಎಷ್ಟು ವರ್ಷ ಆತ್ರಮ್ಮ ಇಲ್ಲಿ ಬಂದಿದ್ದು?
ಇಲ್ಲಿ ಬಂದು ಮೂವತ್ತು ವರ್ಷ ಆಯಿತು.
ಹ್ಞೂ ಮತ್ತೆ ನಿಮ್ಮ ಮನೆಯವರೆಲ್ಲ ಎಷ್ಟು ಜನ ಇದ್ರಮ್ಮ, ಏನು ಮಾಡ್ತಾರೆ ಎಲ್ಲರೂ?
ಅವರು ಏಳು ಮಂದಿ ಅಣ್ಣ ತಮ್ಮರು.
ನಿಮ್ಮ ಮನೆಯವ್ರಾ?
ಹ್ಞೂ, ಏಳು ಮಂದಿ ಅಣ್ಣ ತಮ್ಮರು.
ಹಾಂ,
ಅವ್ರು ನಮ್ಮ ಮನೆಯವ್ರು ತೀರ್ಕೊಂಡಾರ.
ಏನು ಮಾಡ್ತಿದ್ರಮ್ಮ ಕೆಲಸ ಅವರೆಲ್ಲ?
ವರ್ಕ್ ಇನ್ಸ್ಪೆಕ್ಟ್ರ್ ಇದ್ದರು ನಾರಾಯಣಪುರ ಡ್ಯಾಮ್ನಾಗ.
ಹೌದ್ರಿ, ಎಲ್ಲಮ್ಮ? ಹ್ಞೂ
ಆಮೇಲೆ ಅವ್ರು ತೀರ್ಕೊಂಡ್ರು. ನಾವು ಮೊಮ್ಮಕ್ಕಳು ಇತ್ತಾಗ ಮಗಳಿಗೆ ಕೊಟ್ಟಿವಿ, ಮಗಳು ಇತ್ತಾಕ ಬಂದಿದ್ದೀವಿ.
ಇವ್ರು ನಿಮ್ಮ ಮಕ್ಕಳು ಇವರು?
ಹ್ಞೂ, ಮಗಳು ಒಂದೇ ಮಗಳು, ಆ ಹೆಸರು ಬಿಸ್ಮಿಲ್ಲ.
ಹೌದ್ರಾ? ಹಾಂ, ಅವ್ರ ಹೆಸರು? ಹಾಂ, ಅವ್ರ ಹೆಸರು.
ಹಾಂ, ಮದುವೆ ಮಾಡಿ ಕೊಟ್ಟಿವಿ.
ಹ್ಞೂ ಹಾಂ
ನಾವು ಜೀವನ ಭಾಳ ಕಷ್ಟಪಟ್ಟೀವಿ.
ಹ್ಞೂ ಹ್ಞೂ
ಗಂಡನೂ ಸರಿ ಇದ್ದಿದ್ದಿಲ್ಲ, ಗಂಡನೂ ಬಿಟ್ಟು ಹೋಗ್ಬಿಟ್ರು.
ಹ್ಮ್.
ಆಮೇಲೆ ಈ ಮಗಳು ತೊಗೊಂಡು ಜಪಾನ್ ಮಾಡಿ ಈಕಿನ ಮದ್ವೆ ಮಾಡಿ ಈಗಿನ ಬಿಜಾಪುರ ಕೊಟ್ಟಿದ್ವಿ.
ಯಾವ ಊರಿಗೆ ಕೊಟ್ಟಿದ್ರಮ್ಮ ಅಕ್ಕರ್ನ? ಹ್ಮ್.
ಬಿಜಾಪುರ್ಲಿಂದ ಮತ್ತೆ ಇತ್ತಾಗ ಬಂದ್ವಿ.
ಹ್ಮ್. ಅವ್ರ ಮನೆಯವರಮ್ಮ ಈಗ?
ಅವ್ರ ಮನೆಯವರು ಇದ್ರಾಗ ಅದಾರ ಊರಾಗ.
ಹಾ.
ಎರಡು ಮಕ್ಕಳು ಆಕಿವು, ಒಂದು ಗಂಡು ಒಂದು ಹೆಣ್ಣು.
ಹ್ಮ್.
ಭಾಳ ಕಷ್ಟಪಟ್ಟೀನಿ, ಎಷ್ಟು ಎಷ್ಟು ಇಲ್ಲ ಮಂದಿ ಮನ್ಯಾಗ ಕೆಲಸನೂ ಮಾಡೀನಿ.
ನೀವು?
ಹಾಂ, ಅಡುಗೆ ಮಾಡೀನಿ, ಮುಸ್ರೆ ತಿಕ್ಕೀನಿ, ಹೊಲಕ್ಕೆ ಹೋಗೀನಿ, ಎಲ್ಲ ಯಾರಾರ ಬಂದು ಹಿಂಗೆ ಮಾಡವ ಕೆಲಸ ಅಂದ್ರೆ ಮಾಡೀನಿ.
ಹ್ಮ್. ಬೇರೆಯವ್ರ ಮನೆದು?
ಹ್ಞೂ, ಎಲ್ಲ ಮಾಡೀನಿ, ಒಕ್ಕಲ್ತನ ಮಾಡೀನಿ, ಎಲ್ಲ ಮಾಡೀನಿ.
ಹ್ಮ್.
ಒಬ್ಬರು ಹಿಂಗೆ ಎಂಟು ವರ್ಷದ ಹಿಂದೆ ಇಷ್ಟು ಯಾಕೆ ಕಷ್ಟಪಡ್ತೀಯಮ್ಮ, ಮೊಮ್ಮಕ್ಳಿಗೆ ಸಾಲಿ ಕಲ್ಸಾಕತ್ತೀವಿ, ಹಿಂಗೆ ಒಂದು ಎರಡು ನಾಯಿ ಮರಿ ಅದಾವ ನಮ್ಮ ತಾಕ ತಗೋರಿ, ದುಡ್ಡು ಜಮಾ ಮಾಡಿ ತಗೋರಿ ಅಂದ್ರೆ ಅವ್ರ ತಾಕ ಹೋಗಿ ತೊಗೊಂಬಂದ್ವಿ. ಒಂದು ಗಂಡು ತೊಗೊಂಬಂದ್ವಿ, ಒಂದು ಹೆಣ್ಣು ತೊಗೊಂಬಂದ್ವಿ. ಅವ್ರ ಪುಣ್ಯಲಿಂದ ಇಷ್ಟು ಮ ಆಗ್ಯದ.
ನಿಮಗೆ ಸಹಾಯ ಮಾಡಿದವ್ರು ಅವರು.
ಹಾಂ ಹ್ಞೂ ಸಹಾಯ ಮಾಡ್ದ ಮಲ್ಯಾರ.
ನೀ ಸುಮ್ಮನೆ ಅವ ನೋಡಮ್ಮ, ಈಗ ನೀನು ಬೇರೆ ಕಡೆ ಹೋಗಿ ಕೆಲಸ ಮಾಡ್ಬೇಡ, ನಾನು ನಾಯಿ ಮರಿ ಕೊಡ್ತೀನಿ ಹಿಡ್ಕೊಂಬಿಡು ಅಂತೇಳಿ.
ಹಾಂ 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 ಆಯ್ತಪ್ಪ ಅಂದೆ.
ಹಾಂ.
ಮಾಡಿಕೊಟ್ರು. ಅವ್ರ ಪುಣ್ಯಲಿಂದ ಇಷ್ಟ ಆಗ್ಯದ ನೋಡು. ವರ್ಷ ಮೂರು ಲಕ್ಷ ನಾಲ್ಕು ಲಕ್ಷ ತೆಗಿತೀನಿ.
ಅಮ್ಮ ನೀವು ವರ್ಷ ಮೂರು ಲಕ್ಷ ನಾಲ್ಕು ಲಕ್ಷ?
ಹಾಂ, ಇವು ನಾಯಿಲಿಂದ ಹಾಂ ಹಾಂ ತೆಗಿತೀನಿ.
ಬಾ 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 ಬಾ.
ತಗವ ಒಬ್ಬ ಒಬ್ಬ ಡೆಂಟಲ್ ದಾವಣಗೆರೆಗ ಡೆಂಟಲ್ ಹಾಸ್ಪಿಟಲ್ನಾಗ ಅವ್ನ್ ಕಲ್ಸೀನಿ.
ಹಾಂ.
ವರ್ಷ ಎರಡು ಲಕ್ಷ ರೂಪಾಯಿ ಹಾಂ ಫೀಸ್ ಕೊಟ್ಟು ಈಗ ಆಗೈತೆ.
ಅವ್ರಿಗೆ ಕೊಡೋದು ಫೀಸು?
ಮುಗ್ದಾನ ಡಾಕ್ಟ್ರಾಗಿ ಬಂದಾನ ಈಗ ಮನೆಗೆ. ಅವನಿಗೆ ಪಗಾರ ತೊಗೊಳಕತ್ತಾನ.
ಬರೀ ಇದರಲ್ಲೇ ಮಾಡಿರೋದಮ್ಮ ದುಡ್ಡು?
ಇದರಲ್ಲೇ ಮಾಡಿ ನೋಡಿ, ಏನೂ ಇಲ್ಲ, ದುಡಿಕಿಲ್ಲ.
ಹಾಂ. ಫಸ್ಟಿಗೆ ನಿಮಗೆ ನಾಯಿ ಕೊಟ್ರಲ್ಲಮ್ಮ, ಎಷ್ಟು ಕೊಟ್ಟಿದ್ರು ನಿಮಗೆ ಅವರು?
ಹಾಂ ಹಾಂ ಅವ್ರು ಹದಿನಾಲ್ಕುವರೆಗೆ ಕೊಟ್ಟಿದ್ರು ಇಲ್ಕಲ್ ಅವರೇ.
ಯಾವ ಊರ್ನವ್ರು ಅವರು? ಎರಡನ್ನ ಹದಿನಾಲ್ಕು ಕೊಟ್ಟಿದ್ರಾ ಏನು?
ಒಂದೊಂದು ಒಂದು ಒಂದು ಹದಿನಾಲ್ಕು ಸಾವಿರ ಕೊಟ್ಟಾರ, ಒಂದು ಹದಿನೈದುವರೆ ಸಾವಿರ ಕೊಟ್ಟಾರ.
ಹದಿನಾಲ್ಕು ಸಾವಿರ ಕೊಟ್ಟು
ಒಂದು ಗಂಡು ಒಂದು ಹೆಣ್ಣು. ಮೊದಲು ಹೆಣ್ಣು ತಂದಿದ್ವಿ, ಆಮೇಲೆ ಮತ್ತೆ ಕ್ರಾಸಿಂಗ್ ಮಾಡಿಸೋದು ಅವು ಬೇರೆ ದುಡ್ಡು ಕೊಟ್ಟು ಕೊಟ್ಟು ಕ್ರಾಸಿಂಗ್ ಮಾಡಿಸಿದ್ವಿ. ನಾಲ್ಕು ಮಕ್ಕಳು ಹುಟ್ಟಿದ್ವು, ಮಾರಿದ್ವಿ. ಹತ್ತು ಹಾಂ ಹತ್ತು ಹತ್ತು ಸಾವಿರ ರೂಪಾಯ್ಗೆ ಒಂದು ಮಾರಿದ್ವಿ ಫಸ್ಟಿಗೆ,
ಮರಿಗಳನ್ನ? ಯಾವಾಗ? ಎಂಟು ವರ್ಷದ ಹಿಂದೆ.
ಆ ಎಂಟು ವರ್ಷದ ಹಿಂದೆ. ಆಮೇಲೆ ಹಾಗೆ ಸ್ಟಾರ್ಟ್ ಆಯ್ತು ನೋಡು. ಮತ್ತು ಕರೋನಾ ಬಂತು, ಕರೋನಾದಾಗ ಇಪ್ಪತ್ತೈದು ಸಾವಿರಕ್ಕೆ ಒಂದು ಮಾರೀನಿ.
ಒಂದೊಂದು ಮರಿನ ಹತ್ತು ಸಾವಿರ ರೂಪಾಯಿ ಮಾರ್ದೋನ?
ಹಾಂ ಸೋಲಾ ಹಾಂ ಸೋಲಾಪುರದಾಗ ಕೊಟ್ಟಿವಿ, ಎಂಟು ಮರಿ ಕೊಟ್ಟೆ. ಆವಾಗ ನನಗೆ ಹತ್ತು ಮಾಡ್ಬೋದು ಅಂತಂದು ಹಂಗೆ ಸ್ಟಾರ್ಟ್ ಮಾಡಿಬಿಟ್ಟೆ.
ಹ್ಮ್, ಇದು ಮಾಡ್ಬೋದು ಅಂತ ನಂಬಿಕೆ ಬಂತು. ಹಾ.
ಮಾಡಿ ಮಾರೋದು ಕೊಡೋದು. ಮತ್ತು ಇವು ಬಿಲ್ಡರ್ಸ್ ಇರ್ತಾರಲ್ಲ, ಪರಿಚಯ ಆಗಿಬಿಟ್ರು. ಕುಷ್ಟಗಿಯವ್ರು ಒಬ್ರು ಆದ್ರೆ ಹನುಮಂತಂತ, ಅವಂಗೊಂದು ಮಾರೀನಿ.
ಇಲ್ಲಿದಾರಲ್ಲ ಪುಣ್ಯಾತ್ಮರು ಇವರೇ, ಇವರೇ ಕರ್ಕೊಂಬಂದ್ರ ಸ್ನೇಹಿತರು ನಮ್ಮನ್ನ, ಹನುಮಂತಣ್ಣರು.
ಹಾಂ ಹಾಂ ಅವಂಗ ಹಾಂ ಹಾಂ ಅವಂಗ ಇವಂಗ ಮೊದಲು ಕೊಟ್ವಿ ಎಂಟು ಸಾವಿರ ಒಂಬತ್ತು ಸಾವಿರ ಕೊಟ್ವಿ ಇವಂಗ.
ಹಾ. ಮ ಇವ್ರಿಗೆ ಯಾಕೆ ಕಮ್ಮಿ ಕೊಟ್ರಿ? ಇವ್ರಿಗೆ ಒಂದ್ ಇಪ್ಪತ್ತೈದು ಸಾವಿರ ಕೊಡ್ಬೇಕಿತ್ತ.
ಅಂದ್ರೆ ಅಂದ್ರೆ ಮೊದಲಲ್ಲ ಹಿಕ್ಕಟ್ಟು ಕೊಟ್ಟಿವಿ.
ಹಾ, ಹಂಗೆ ನೋಡ್ರಿ.
ಹಾಂ ಆಮೇಲೆ ಗೌತಮಕ್ಕೆ ಕೊಟ್ವಿ, ಅವನು ಮ ಅವನು ಪರಿಚಯ ಆದ.
ಹಾ ಹಾ. ಅವ್ರ ಕ್ಯಾಮ್ರಾ ಹಿಡ್ಕೊಂಡಾರ ಪಾಪ ಅಲ್ಲಿ.
ಹಾಂ ಹಾಂ.
ಹ್ಮ್.
ಅವರು ಪರಿಚಯ ಆದರು.
ಹಾಂ.
ಅವ್ರ ಪರಿಚಯ ಆಗಿ ನಮ್ಮ ಮಸಾನಿಗೆ ಕೊಟ್ಟೆ ಇಪ್ಪತ್ತೆರಡು ಎರಡು ಸಾವಿರಕ್ಕೆ ಒಂದೊಂದು. ಅವನು ನಾಲ್ಕು ಮರಿ ಕೊಟ್ಟೆ ಅವಂಗೆ. ಅವ ಇಲ್ಕಲ್ದವನೇ, ಅವನು ನಾಯಿ ಮಾಡಿದವನೇ, ಅವ್ನು ಕೊಟ್ಟೆ, ಅವಂದು ಆಯಿತು.
ಹ್ಞೂ
ಆಮೇಲೆ ಸೋಲಾಪುರ ಹತ್ತಿ ಬಿಡ್ತು ನಾನು. ಸೋಲಾಪುರದಾಗ ಚಾಲು ಆಯ್ತು ನೋಡಿ. ಸೋಲಾಪುರ ಹುಬ್ಬಳ್ಳಿ ಭಾಳ ಕೊಟ್ಟೀನಿ, ಪ್ರಜ್ವಲ್ಗೆ ಅವ್ರಿಗೆಲ್ಲರಿಗೂ ಕೊಟ್ಟೀನಿ.
ಹ್ಞೂ ಹ್ಞೂ ಅಂದ್ರೆ ಎರಡೇ ನಾಯಿಯಿಂದ ಸ್ಟಾರ್ಟ್ ಮಾಡ್ತಾರೆ ನೀವು
ಹಾಂ, ಎರಡೇ ನಾಯಿ, ಒಂದು ಸಿಡ್ಜು, ಒಂದು ಪಗ್ಗಿತ್ತ.
ಅದು?
ಅದು ಇಲ್ಲಿ ಐತಲ್ಲ, ಅದು ಒಂಬತ್ತು ವರ್ಷದ್ದು ಐತೆ ನೋಡು.
ಹ್ಞೂ ಒಂಬತ್ತು ವರ್ಷದ ನಾಯಿನ್ರ ಅದು ನಿಮ್ಮ ಹತ್ರ ಇರೋದು?
ಹಾಂ, ಒಂಬತ್ತು ವರ್ಷದ್ದು ನೋಡು.
ಹಾಂ,
ಅದಕ್ಕೆ ಮಕ್ಕಳು ಎರಡೇ ಸಲ ಮಾಡ್ಸೀನಿ, ಭಾಳ ಮಾಡಿಸಿಲ್ಲ.
ಒಂಬತ್ತು ವರ್ಷದಲ್ಲಿ.
ಹಾಂ, ಅದು ಚಲೋ ಬರಲಿಲ್ಲ, ಮಾಡಿಸಲಿಲ್ಲ, ಬಿಟ್ಬಿಟ್ಟೆ.
ಹ್ಞೂ
ಆಮೇಲೆ ಇಲ್ಲದ ನೋಡಿ, ಈ ಈ ಕಿಲ್ಲಿಂದ ಸ್ಟಾರ್ಟ್ ಆತು ನನಗೆ.
ಹ್ಞೂ ಇದೇ ನಿಮ್ಮ ಮನೆಯ ಲಕ್ಷ್ಮಿ.
ಇದು ಫಸ್ಟ್ ಲಕ್ಷ್ಮಿ ಇದ.
ಇದೇ ಲಕ್ಷ್ಮಿ. ಎಷ್ಟು ವರ್ಷದ್ದು ಇದು?
ಇದು ಆರು ವರ್ಷದ್ದು ಐತಿ, ಆರು ಏಳು ವರ್ಷದ್ದು.
ಆರು ವರ್ಷದ್ದು. ಹ್ಞೂ
ಇದ್ರಲಿಂದ ಹಂಗೆ ಮರಿ ಚಾಲು ಅದು. ಮೊದಲು ಒಂದಿತ್ತು, ಅದು ಸತ್ತು, ಅದು ಎಂಟು ವರ್ಷದ್ದಿತ್ತು, ಅದು ಸತ್ತು, ಅದು ಮೊನ್ನೆ.
ಹ್ಞೂ ಹ್ಞೂ
ಅದು ಸ್ಟಾರ್ಟು ರೊಕ್ಕ, ಅದ್ರಲಿಂದ ರೊಕ್ಕ ಭಾಳ ಕಂಡೆ. ಅದ್ರ ಮೊಮ್ಮಗಳು ಇದು,
ಹ್ಞೂ
ಇದು ಐತಿ ನೋಡಿ ಮೊಮ್ಮಗಳು.
ಹ್ಞೂ
ಇದ್ರಲಿಂದ ಹೋದ ವರ್ಷ ದೀಡ್ ಲಕ್ಷ ರೂಪಾಯಿ ಬಂದೈತೆ.
ಈ ನಾಯಿಯಿಂದ
ಎರಡು ಸಲ ಹಾಕೈತೆ ಮರಿ, ದೀಡ್ ಲಕ್ಷ ತೆಗ್ದೀನಿ,
ಎರಡು ಲಕ್ಷ. ಬಾಬಾ.
ದೀಡ್ ಲಕ್ಷ.
ಹ್ಞೂ
ಆಮೇಲೆ ಇದೊಂದು
ಹ್ಞೂ ಇವಕ್ಕೆಲ್ಲ ಹೆಸರಿಟ್ಟಿರಿ?
ಹೆಸರಿಟ್ಟಿನಿ ಇದಕ್ಕೆ ಕುಲ್ಫಿ.
ಕುಲ್ಫಿ.
ಹಾಂ, ಅದು ಗಂಡು ಜೊಜೋ, ಇದು ಲಕ್ಷ್ಮಿ,
ಹಾಂ. ಜೋಜೋ. ಹ್ಞೂ
ಈಕಿ ಸಾಯಿ, ಸಾಯಿ ಬಾಬಾನ ಹೆಸರಿಟ್ಟಿನಿ ಇದಕ್ಕೆ.
ಹ್ಞೂ ಹಾಂ
ಪುಗ್ಗಿ ಅದು. ಇದು ಸೋನಿ,
ಹಾಂ.
ಇದು ಕರಿಯ.
ಕರಿಯಾ.
ಆ ಇಲ್ಲ ಲಕ್ಷ ನಮ್ಮ ಕಾಳವ್ವ ಈಕಿ ಮನೆ ದೇವತೆ.
ಹಾಂ. ಹ್ಞೂ ಇಷ್ಟು ಮಾಡಿದ್ರಲ್ಲಮ್ಮ, ಈಗ ನೀವು ಇದ್ರಲ್ಲಿ ಕಷ್ಟಪಟ್ಟಿರಿ ಹಂಗ ಹಿಂಗ ಅಂತ ಹೇಳಿ.
ಹಾಂ ಹಾಂ, ಭಾಳ ಕಷ್ಟದ ಇದ್ರಾಗ, ಸುಖ ಇಲ್ಲ.
ಹ್ಞೂ
ಹೆಂಗೆ ಸುಖ ಅಂದರೆ ಬಾಳೆತನ ಆಗೋ ಮುಂದೆ ಕುಂದಿರ್ಬೇಕು. ಆಮೇಲೆ ಎರಡು ಎರಡು ತಾಸು ಮೂರು ಮೂರು ತಾಸಿಗೆ ಒಂದು ಒಂದೊಂದು ಮರಿ ಹಾಕ್ತಾವೆ. ನಾಲ್ಕು ನಾಲ್ಕು ಒಂದೊಂದು ಸಲ ಬ್ಯಾಳೆ ಬೆಳ್ತದ ಕುಂದಿರ್ಬೇಕು. ಊಟ ಇಲ್ಲ ಪಾಟಿಲ್ಲ ಏನಿಲ್ಲ, ಹಾಗೆ ಕುಂದಿರ್ಬೇಕು.
ಅದ್ರ ಮುಂದೆ. ಹ್ಞೂ
ಹಾಂ, ಅದ್ರ ಮುಂದೆ ಕುಂತು ಮರಿ ತಕ್ಕೋಬೇಕು.
ಅಲ್ಲ, ನಿಮಗೆ ಈಗ ನೀವು ಇದನ್ನ ನಾಯಿ ಸಾಕ್ತಿದ್ರಲ್ಲ ಅವಾಗೆಲ್ಲ ಲಾಭ ಬಂತು, ಸರಿ ಆಯಿತು.
ಹಾಂ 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 ಹಾಂ, ಬಂದು ಬಂದು
ಈಗ ನಿಮ್ಮ ಸಂಬಂಧಿಕರೆಲ್ಲ ತುಂಬ ಮಂದಿದ್ರು, ಯಾಕವ ಅದು ಮಾಡ್ತೀಯಾ ನೀನು ನಾಯಿ ಸಾಕೋದು, ನಿನಗೆ ಬುದ್ಧಿ ಐತಿಲ್ಲ ಅಂತ ಯಾರು ಹೇಳಿಲ್ಲ ನಿಮಗೆ?
ಹಾಂ. ಯಾರೂ ಹೇಳಿಲ್ಲ. ಕಷ್ಟದಾಗ ಒಂದು ರೂಪಾಯಿ ಕೊಡಲಿಲ್ಲ. ಇದ್ದಾಗ ನಂದು ಭಾಳ ಆಸ್ತಿ ಇತ್ತು, ಎಲ್ಲ ಇದ್ದಾಗೆಲ್ಲ ಕೊಟ್ಟು ಹಾಳಾಗಿಬಿಟ್ಟೆ. ಈಗ ಇದು ಬಂದೈತೆ ನೋಡಿ, ನನಗೆ ಕಷ್ಟ ಬಂದಾಗ ಯಾರೂ ಕೊಡಲಿಲ್ಲ.
ಹ್ಞೂ
ದೇವ್ರ ಪುಣ್ಯಕ್ಕೆ ಆ ಮಸಾನಿ ಕಿರಣ ಮಂಜು ಕಾಳೆ ಅವ ಪುಣ್ಯ ಬರಲಿ ಅವ್ರಿಗೆ. ಅವ್ರು ಹೇಳಿ ಯವ್ವ ಮಾಡಿ ಯವ್ವ ನೀನು ಎರಡು ಯಾಕೆ ಮಂದಿ ಮನೆಗೆ ದಗ್ದಕ್ಕೆ ಹೋಕ್ಕಿದೆ, ಅಲ್ಲೇ ಇಲ್ಲೇ ಎರಡು ಕೊಡ್ತೀನಿ ಮಾಡು, ರೊಕ್ಕ ಇಕ್ಕಟ್ಟು ಕೊಡು ಅಂತ ಅಂತ ಅಂದ. ಇಕ್ಕಟ್ಟು ರೊಕ್ಕ ಕೊಟ್ಟೀನಿ ಒಂದು ಆರು ತಿಂಗಳಾಗಿಂದ.
ಅವ್ರ ಪುಣ್ಯನ ನೋಡಿ ಇಷ್ಟು.
ಒಟ್ಟು ಅವರಿಂದ ನೀವು ಒಂದು ಜೀವನ ಸ್ಟಾರ್ಟ್ ಮಾಡಿದ್ರಿ ಇಲ್ಲಿ.
ಆ ಈಗ ಜೀವನ ಸ್ಟಾರ್ಟ್ ಮಾಡಿದ್ ನೋಡು. ನನಗೆ ಬದುಕಲು ಯಾರ್ದು, ನನಗೆ ಎಪ್ಪತ್ತು, ಈಗ ಎಪ್ಪತ್ತ ಒಂದು ನಡೀತಾವೆ.
ಎಷ್ಟು ವಯಸ್ಸು ನಿಮಗೀಗ? ಎಪ್ಪತ್ತು, ಎಪ್ಪತ್ತೊಂದು.
ಹಾಂ,
ಎಪ್ಪತ್ತೊಂದನೇ ವಯಸ್ಸಿಗೆ ನೀವು ಈಗ ವರ್ಷಕ್ಕೆ ಏನಿಲ್ಲ ಅಂದ್ರೆ ಮೂರರಿಂದ ನಾಲ್ಕು ಲಕ್ಷ ದುಡಿತೀರಿ
ಆಯ್ತಾ, ನಾಲ್ಕು ಲಕ್ಷ. ಹೋದ ವರ್ಷ ಮೂರುವರೆ ಲಕ್ಷ ಆಗೈತಿ. ಈ ಈ ಸ್ಟಾರ್ಟ್ ಜನ್ವರ್ಲಿಂದ ಐವತ್ತು ಸಾವಿರ ಆಗೈತಿ.
ಈಗ ಈ ವರ್ಷದ್ದು.
ಹ್ಞೂ, ಈಗ ಇವು ಮಾರಿದ್ರೆ, ಇವು ಹಾಂ ಇವು ನಾಲ್ಕು ಮಾರಿದ್ರೆ ಮತ್ತು ಎಂಬತ್ತು ತೊಂಬತ್ತು ಸಾವಿರ ಆಕ್ಕವು.
ಈ ಮರಿಗಳು ನನ್ನ ಹತ್ರ ಇದಾವಲ್ಲ ಇವೆಲ್ಲ. ಹಾ, ಇವು ನಾಲ್ಕು ಮರಿಯಿಂದ.
ಹಾಂ, ಅವು ನಾಲ್ಕು, ಅವು ನಾಲ್ಕು, ಇವು ನಾಲ್ಕು ಎಲ್ಲ ಕೂಡಿಸಿ ಟೋಟಲ್ ಒಂದು ಲಕ್ಷ ಆಗತ್ತೆ ನೋಡಿ ಜನ್ವರಿಲಿಂದ ಇತ್ತಾಗ ಮಾರಿಂದಿವು.
ಹಾಂ, ಹ್ಮ್.
ಅಲ್ಲಿ ತನಕ ಇಲ್ಲ,
ಮನೆಗೆ ಇಟ್ಕೊಂಡಿರಲ್ಲ, ಏನು ಅನ್ಸಲ್ರ ರೋಗ ಅದು ಇದು ಅನ್ಕಂತ?
ಏನಿಲ್ಲ ನೋಡಿಯಪ್ಪ. ನಾನು ಅದ್ರ ಬಾಯಾಗಿಟ್ಟು ತುತ್ತು ಮಾಡಿ ತಿನ್ನಿಸ್ತೀನಿ.
ಹಾ,
ನಾನು ನಾಯಿ ಮ ಒಲ್ಲೆ ಅಂತಾರೆ, ದೊಡ್ಡ ನಾಯಿ ನಾ ಕೊಡೋದೂ ಇಲ್ಲ. ಸತ್ರ ನನ್ನ ಮನ್ಯಾಗ ಸಾಯಿ ಅದು ಕೊಡೋದಿಲ್ಲ.
ಇವನ್ನ
ನಾನು ಏನು ಕೈಲಿ ಊಟ ಮಾಡಿಸ್ತೀನಿ ಡೈಲಿ, ಕೈಲೇ ಒಟ್ಟಕ್ಕೂ ಕೈಲೇ.
ಅಷ್ಟಕ್ಕೂ.
ನಾನು ಹಿಂಗೆ ಬಟ್ಟಲ್ದಾಗ ಇಡೋದಿಲ್ಲ, ಇದಕ್ಕೆ ಒಂದೇ ಇಡ್ತೀನಿ ನೋಡಿ ಬಟ್ಟಲ್ದಾಗ, ಬ್ಯಾರೇದು ಯಾವ ತಿನ್ನೋದಿಲ್ಲ.
ಹಾ,
ಕೈಲೇ ಎಷ್ಟೊತ್ತಿದ್ರೂ ಹಿಂಗೆ ಬಟ್ ಮಾಡಿ ಬಾಯಾಗಿಟ್ಟು ತಿನ್ನಿಸ್ಬೇಕು.
ನಿಮಗೆ ಸಮಾಧಾನ ಆಗಲಿಲ್ಲ ಅಂದ್ರೆ
ನಾ ಏನು ನನಗೆ ಸಮಾಧಾನ ಅಲ್ಲ, ಅವು ತಿನ್ನೋದಾಗಿಲ್ಲಲ್ಲ. ನಾ ಒಂದು ದಿನ ಮರಿ ಕೊಡಕ್ಕೆ ಹೊಯ್ತೀನಿ ಊರಿಗೆ, ಮರಿ ಕೊಡಕ್ಕೆ ಹೊಯ್ತೀನಿ, ನಾನು ಹೊಯ್ತೀನಿ.
ನೀವೇ ಹೋಗ್ತೀರಿ, ಮತ್ತಿದು ಬಸ್ಸಿಗೆ ಇಡ್ತಾರಲ್ಲ ಅಂಗಡಿ ಎಲ್ಲ.
ಇಲ್ಲ, ನಾ ಒಂದು ದಿನ ಬಸ್ಸಿಗೆ ಇಡೋದಿಲ್ಲ. ನಾನು ಸ್ವತಃ ನಾನು ಹೋಗಿ ಕೊಟ್ಟು ಅವ್ರಿಗೆ ಮುಟ್ಟಿಸಿ ಮೊದಲು ರೊಕ್ಕ ತೊಗೋತೀನಿ, ಆಮೇಲೆ ಮರಿ ಕೊಡ್ತೀನಿ.
ಹ್ಮ್,
ಅಲ್ಲಿ ತನಕ ಕೊಡೋದಿಲ್ಲ.
ಒಟ್ಟು ನೀವ ಹೋಗ್ಬೇಕು, ಕೊಡ್ಬೇಕು.
ಯಾ ಎಲ್ಲರೂ ಹೋಗಲಿ, ಸೋಲಾಪುರ ಹೋಗಲಿ, ಗುಲ್ಬರ್ಗ ಕೊಟ್ಟು ಬಂದೀನಿ, ಬೆಂಗ್ಳೂರು ಕೊಟ್ಟು ಬಂದೀನಿ, ಅಲ್ಲಿ ತನಕ ಕೊಟ್ಟು ಬಂದೀನಿ, ನಾಲ್ಕು ಮರಿ ಕೊಟ್ಟು ಬಂದೀನಿ.
ಬೆಂಗಳೂರು ಮಟ್ಟ ಹೋಗಿರಿ? ಹ್ಮ್,
ಹಿಂಗೆ ರೊಕ್ಕ ಹಾಕ್ಯಾರ, ಹಿಂಗೆ ಕೊಟ್ಟು ಬಂದೀನಿ. ಅಲ್ಲಿ ತನಕ ಬಾಸಿಟ್ಟು ಮುಟ್ಟಿಸ್ಕೊಡೋದಿಲ್ಲ ನಾನು.
ಹಾ, ಯಾರೋ ಅಜ್ಜಿ ಐತಡೆ ಹೆಂಗಾರು ಮಾಡಿಸ್ಕೊಂಬೋದು ಅಂತ ಅಂದ್ರೆ ಅಲ್ಲೇ ಇದು ಕಥಕಲಿ ತೋರ್ಸ್ಬಿಡ್ತೀರಿ ಅವ್ರಿಗೆ ಮತ್ತೆ.
ಹ್ಞೂ ಹ್ಞೂ ಏ ಸಾಧ್ಯ ಇಲ್ಲ ಬಿಡ್ತಾರೆ. ಇಲ್ಲ, ತೋರ್ಸೋದು ಯಾಕೆ ಯಾಕೆ ತೋರ್ಸೋನು ಮಾಮೋ ಮರಿ.
ಒಂಥರ ಲೇಡಿ ಡಾನ್ ನಮ್ಮ ಅಜ್ಜಿ. ಹ್ಮ್ ಹಾ,
ಹಾಂ, ಹಂಗೆ ಹಂಗೆ ನೋಡಿ ಕಷ್ಟಪಟ್ಟಿನಿ ಭಾಳ, ಗೊತ್ತೈತಿಲ್ಲ. ಒಂದು ತುತ್ತು ಅನ್ನಕ್ಕೆ ಫ್ರೀ ಆಗಿದ್ದೆ ಮೊದಲು. ದೇವ್ರು ಕೊಟ್ಟಾನ, ಈಗ ಕೊಟ್ಟಾನ ಐತಿ, ಯಾರ ಸಹಾಯನೂ ಇಲ್ಲ.
ಹ್ಮ್, ನೀವೊಬ್ಬರೇ ಇಂಡಿಪೆಂಡೆಂಟ್, ನೀವು ನಿಮ್ಮ ಮಗಳು
ನಾ ನಾನು ನನ್ನ ಮಗಳು ಇಂಡಿಪೆಂಡೆಂಟ್ ನೋಡು. ಯಾರ್ದು ಒಂದು ಹತ್ತು ಪೈಸೆ ತಿನ್ನೋದಲ್ಲ, ಹತ್ತು ಪೈಸೆ ತೊಗೊಳೋದಲ್ಲ. ಇನ್ನು ಕಸ್ಟಮರ್ ಕೊಡ್ತೀನಲ್ಲ ಅವ್ರಿಗೆ, ಬಿಡೋರಿಗೆ, ಅವರ ನನಗೊಂದು ಹೋದಾಗ ಉಣಿಸಿ ಕಳಿಸ್ತಾರೆ ಪುಣ್ಯದವ್ರು. ಸುಮ್ಮನೆ ಯಾಕೆ ಕೊಡ್ಬೇಕು ಅವ್ರಿಗೆ ಅಂತ ಕಸ್ಟಮರ್ ಅದಾವ ನಮ್ಮ ನಮ್ಮವ್ರು.
ನಿಮ್ಮವರು. ಹ್ಮ್,
ಯಾರಾದ್ರೆ ಹುಡುಗ್ರು ಅಷ್ಟೇ, ಶಶಿಧರ ಆಗಲಿ, ಇವರು ಬೀಳಿಗೆಯವರಾಗಲಿ, ಮುದೋಳವ್ರಾಗಲಿ.
ಒಟ್ಟು ಎಲ್ಲ ಊರಿಗೆ ಯಾವ್ಯಾವ ಊರಿಗೆ ಕೊಟ್ಟಿರಮ್ಮ? ತುಂಬಾ ದೂರ ಅಂದ್ರೆ
ಗುಲ್ಬರ್ಗ ಕೊಟ್ಟೀನಿ, ಮುಧೋಳ, ಶಾಪುರ, ಬಳ್ಳಾರಿ, ಧಾರವಾಡ.
ನೀವೇ ಹೋಗ್ಕಿರಿ.
ನಾನೇ ಸ್ವತಃ ಬಸ್ಸಿಗೆ ಹೋಗ್ತೀನಿ. ಬಸ್ ಟಿಕೆಟ್ ಈಗ ಅಂಕರ ಇಲ್ಲ, ಮೊದಲು ಬಸ್ ಟಿಕೆಟ್ ಇತ್ತು, ಇದ್ರೂ ಬಸ್ ಟಿಕೆಟ್ ಕೊಟ್ಟು ಹೋಗಿನಿ ನೋಡು.
ಈಗ ಇವತ್ತು ಕಾರವಾರಕ್ಕೆ ಬಂತವ ಆರ್ಡರ್ ನಿಮಗೆ.
ಆ ಹೋಗ್ತೀನಿ, ಅಂಕೋಲಕ್ಕೆ ಹೋಗಿ ಕೊಟ್ಟು ಬಂದೀನಿ.
ಹಾ, ಅಲ್ಲಿಂದ ನೆಕ್ಸ್ಟ್ ಮತ್ತೆ ಹುಬ್ಳಿಗೆ ಬಂತ ಅವತ್ತಿನ ದಿವಸನೇ,
ಅವತ್ತ ಹಿಂಗೆ ಕೊಡೋದು ಬಸ್ ಸ್ಟ್ಯಾಂಡ್ನಾಗ ಹಂಗೆ ಹೊಳ್ಳಿ ಬಂದ್ಬಿಡೋದು ಮನೆಗೆ.
ಮತ್ತೆ ಬೇರೆ ಕಡೆ ಹೋಗ್ಬಿಡೋದು.
ಈ ಬೇರೆ ಕಡೆ ಇಲ್ಲ, ಇಲ್ಲಿ ಕಲಿಗೆ ಬಂದ್ಬಿಡೋದು.
ಹಾ,
ಮತ್ತು ಬೇರೆ ಬಂತಿಲ್ಲ, ಮರುದಿನ ಮತ್ತೆ ಕೊಟ್ಟು ಬಂದ್ಬಿಡೋದು. ಮರಿ ಆಗೋ ಮಟ್ಟ ಕೊಟ್ಟು ಬರೋದು. ಮರಿ ಆಗಿಂದ ತಣ್ಣಗೆ ಕುಂದಿರ್ತಿತ್ತು.
ಇಷ್ಟೆಲ್ಲ ನಾಯಿ ಇದಾವಲ್ಲಮ್ಮ, ಈಗ ನೀವು ಅಂದ್ರೆ ಈಗ ನಾಯಿ ಬ್ರೀಡಿಂಗ್ ಮಾಡಿಸ್ತೀನಿ ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು ಒಂದು ನಾಯಿಗೆ ಎಷ್ಟು ಸರಿ ಮರಿ ಮಾಡಿಸ್ತೀರಾ?
ಹಾಂ ಹಾಂ ವರ್ಷದಾಗ ಒಂದು ಸಲ ಮಾಡಿಸ್ತೀವಿ.
ಒಂದು ನಾಯಿಗೆ.
ಹಾಂ, ಒಂದು ನಾಯಿಗೆ.
ಈ ನಾಯಿ ಈ ಸರಿ ಆಯ್ತು ಅಂದ್ರೆ ಒಂದ್ ವರ್ಷಕ್ಕೆ ಮುಗಿತಿದ್ದು, ಮತ್ತಿದು ಮಾಡ್ಸಂಗಿಲ್ಲ, ಮತ್ತೆ ಬೇರೆದ.
ಹ್ಞೂ, ಇಲ್ಲ, ಮತ್ತೆ ಮತ್ತೆ ಬೇರೆದು ಬರ್ತೈತಲ್ಲ, ಮತ್ತೆ ಮಾಡ್ಸೋದು.
ಹ್ಮ್ ಹ್ಮ್ ಒಟ್ಟು ಒಂದು ಮರಿಯಿಂದ ನಿಮಗೆ ಏನು ಇಲ್ಲ ಅಂದ್ರೆ ಲಾಭ ಮಾರ್ಕೆಟ್ ರೇಟಿಗೆ ಕೊಡ್ತೀರೋ ಅಥವಾ ಇಷ್ಟು ಫಿಕ್ಸ್ ಅಂತ ಇಟ್ಟಿರ್ತೀರಾ?
ಇಲ್ಲ, ಮಾರ್ಕೆಟ್ ರೇಟ್ ಹ್ಯಾಂಗೆ ಬರ್ತದೆ ಹಂಗೆ ಕೊಟ್ಟು ಬಿಡೋದು, ಬಿಡೋರೆ ಕೊಟ್ಟು ಬಿಡೋದು.
ಹ್ಮ್
ಅವರು ನಮ್ಮ ರೇಟಿಗೆ ಬಂತು ಹೆಚ್ಚು ಕಡಿಮೆ ಒಂದು ಸಾವಿರ ಹೆಚ್ಚು ಕಡಿಮೆ ಕೊಟ್ಟು ಬಿಡೋದು.
ಹ್ಮ್
ಈಗ ರೇಟ್ ಒಂಬತ್ತು ಸಾವಿರ ನಡ್ದಾವೆ, ನಾವು ಎಂಟು ಸಾವಿರ ಒಂಬತ್ತು ಸಾವಿರ ಕೊಟ್ಬಿಡ್ತೀವಿ.
ಇಷ್ಟೆಲ್ಲ ಮಾಡಿರಲ್ಲಮ್ಮ, ಯಾಕೆ ನಿಮ್ಮ ಮೊಮ್ಮಕ್ಕಳನ್ನ ನೀವು ಡಾಕ್ಟರ್ ಮಾಡಿಸ್ಬೇಕು ಅಂತ ಅನ್ಸುತ್ತೆ ನಿಮಗೆ?
ಹ್ಞೂ, ಮಾಡಿಸ್ಬೇಕನ್ನಿಸ್ತು. ಓದ್ತೀನಂದರು ಮಕ್ಕಳು, ಕಷ್ಟ ಓದ್ತೀನಂದ್ರು ಅವರು.
ಇಷ್ಟು ಕಷ್ಟ ಇದ್ರೂ ಅವ್ರು ಓದ್ತೀನಿ ಅಂತಂದ್ರು. ಹ್ಮ್
ಓದ್ತೀನಮ್ಮ, ನಾವು ಹೆಂಗಾರ ಗೌರ್ಮೆಂಟ್ ಸೀಟ್ ಸಿಗುತ್ತೆ ನನಗೆ ಬರಸು ಅಂದರು. ನೀಟ್ ಪರೀಕ್ಷೆದಾಗ ಬರ್ತೈತೆ ಬರಸಂದ್ರು.
ನಿಮಗೆ ಒಂದ್ಸರಿ ಚಿಂತೆ ಬರ್ಲಿಲ್ಲ ಏನು? ಒಂದು ಸರಿ ಒಂದು ಡಾಕ್ಟರ್ ಮಾಡ್ಬೇಕು ಅಂದ್ರೆ ಒಂದು ಐದು ಲಕ್ಷ ಬರ್ತದೆ ಖರ್ಚು, ಯಾಕೆ ನನ್ನ ಹತ್ರ ಅಷ್ಟಕ್ಕೊಂದು ದುಡ್ಡು ಹೆಂಗ್ ದುಡಿಯೋಣ ಏನು ಚಿಂತೆ ಬರ್ಲಿಲ್ಲ?
ಏನು ದೇವ್ರ ದೇವ್ರ ಅದನತ್ತೆ ಈ ನಾಯಿ ಮೇಲೆ ಭಾರ ಹಾಕಿ, ದೇವ್ರ ಮೇಲೆ ಭಾರ, ಇದ್ರ ಮೇಲೆ ಭಾರ ಹಾಕಿ ಹ್ಞೂ ಅಂದ್ಬಿಟ್ಟೆ ಮೊಮ್ಮಗ.
ಇದ್ರೆ ಇದ್ರ ಮೇಲೆ ಭಾರ ಹಾಕಿ
ಅವಂದು ಎಂಬತ್ತೈದು ಸಾವಿರ ಬಂತು ಫಸ್ಟಿಗೆ ದಾವಣಗೆರೆಯಾಗ. ದಾವಣಗೆರೆಯಾಗ ಬಂತು. ಮತ್ತು ಅದು ಏನೋ ತೊಗೋತಾರಲ್ಲ ಅದನ್ನು ತೊಗೊಂಡ್ರು. ಅದು ಎಲ್ಲ ಕೂಡಿಸಿ ಒಂದು ಊಟದ್ದು ಪಟದ್ದು ಇರೋದು ಕೂಡಿ ಒಂದು ಎರಡು ಲಕ್ಷ ಬಂತು ಅವಂದು ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ.
ಐದು ವರ್ಷ ಕಲಿಸಿದೆ ಅವಂಗೆ.
ಹ್ಮ್ ಹ್ಮ್ ಐದು ವರ್ಷ ಅಂದ್ರೆ ಹತ್ತು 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 ಲಕ್ಷ ಬಂದಂಗಾತ ಅಲ್ಲಿಗೆ.
ಅವಂದ ಹಾಂ ಹಾಂ ಆತು. ಈ ಹುಡುಗಿಗೆ ಮೂರುವರೆ ಲಕ್ಷ ಹುಡುಗಿದು.
ಹ್ಮ್
ಅದು ಗೌರ್ಮೆಂಟ್ ಸೀಟ, ಆದ್ರೆ ಲಾಸ್ಟಿಂದು ಸಿಕ್ತು ಮೂರುವರೆ ಲಕ್ಷ ಬಂತು. ಮತ್ತೇನು ಮಾಡೋಣ, ಕೊಡಬೇಕಾತು. ಒಂದು ಸಲ ಬಂಗಾರ ಆಕಿದು ತಾಳಿ ಇದು ಇದು ಇತ್ತು, ಅದು ಮಾರಿ ಒಂದು ಸಲ ಫೀಸ್ ಕಟ್ಟೀವಿ ಮೂರುವರೆ ಲಕ್ಷ ರೂಪಾಯಿ.
ಹ್ಮ್
ಈಗ ಮಾ ಇದೇ ಜಮಾ ಇಟ್ಟಿಟ್ಟಿಟ್ಟಿಟ್ಟು ನಾ ಇದು ಮಾಡೀವಿ ನೋಡು.
ಈಗ ಮುಗೀತಂಗಾರ, ಈಗ ಮಕ್ಳದು ಮಗ ದೊಡ್ಡ ಮಗಂದು ಮುಗೀತು.
ಈಗ ಮ ದೊಡ್ಡ ಮಗಂದು ಮೊಮ್ಮಗಂದು ಮುಗೀತು.
ಹ್ಮ್
ಹುಡುಗಿದು ಅದ ಮೊಮ್ಮಗಳದು ಇನ್ನೂ ಒಂದು ವರ್ಷ ಅದ.
ಹ್ಮ್
ಇದು ಒಂದು ವರ್ಷ ಫೀಸ್ ಕಟ್ಟೀವಿ. ಹೆಂಗಾರ ಮಾಡಿ ದೇವ್ರ ಪುಣ್ಯಲಿಂದ ಅಲ್ಲಿ ಇಟ್ಟು ಇಲ್ಲಿಟ್ಟು ಕೊಡ್ತೀವಲ್ಲ ಬಿಡೋರಿಗೆ, ಅವ್ರ ಕಡೆ ಇಟ್ಟಿಸ್ಕೊಂಡು ಕೊಟ್ಟಿವಿ, ತುಂಬ್ಸೀವಿ. ಈಗ ಇನ್ನೊಂದು ವರ್ಷ ಐತೆ, ಕಲ್ತು ಬರ್ತಾಳೆ. ಬಂದಿಂದ ಅವಾಗ ನಮ್ದೇನು ಅವ್ರದ್ದು ಅವ್ರದ್ದು ಮಾಡ್ಕೊಂಡು ತಿನ್ನಲಿ, ನಮ್ದೇನು ಕಷ್ಟ ನಮಗೇನು.
ಮತ್ತು ನೀವು ಇದ್ರಲ್ಲೇ ಇರ್ಬೇಕು,
ಏ ನಾ ತೆಗಿಯೋದಿಲ್ಲ, ಇವು ನಾಲ್ಕರ ಇಟ್ಕೋತೀನಿ, ಒಟ್ಟು ಬಿಡೋದಿಲ್ಲ.
ಬಿಡಂಗಿಲ್ಲ ಒಟ್ಟು.
ಯಾಕಂದೆ ಅಂದ್ರೆ ಹೇಳಕ್ಕೆ ಬರಲ್ಲ ಈಗಿನ ಮೊಮ್ಮಕ್ಕಳದು ಮಕ್ಕಳದು.
ಹಾ
ಹಾಂ, ಅದು ಎಲ್ಲ ಅವ್ರದ್ದೇನಪ್ಪ ಒಳ್ಳೇದು ಅಂಕರ ಮಾಡೀನಿ. ಮುಂದೆ ನೋಡಿದ್ರೆ ನೋಡಲಿ, ಬಿಟ್ರೆ ಬಿಡಲಿ.
ಹ್ಮ್
ನಾನು ಅಂಕರ ಇರತನ ನನ್ನ ಜೀವ ದೇವ್ರು ನನ್ನ ಕೈಕಾಲು ಗಟ್ಟಿರೋ ಮಟ್ಟ ಮಾಡಿ ಉಣ್ತೀನಿ.
ಇದ್ರಲ್ಲೇ
ಇದರಲ್ಲೇ ಮಾಡಿ ಉಣ್ತೀನಿ, ಇದರಲ್ಲೇ ಮುಂದೆ ಮನೆ ತೊಗೊತೀನಿ, ಬಿಡೋದಿಲ್ಲ.
ಅಬ್ಬ ಅಮ್ಮ.
ಹಾಂ, ಬಿಡೋದಿಲ್ಲ. ಒಂದು ಹತ್ತು ಲಕ್ಷ ಜಮಾ ಮಾಡಿ ಒಟ್ಟು ಒಂದು ಜಾಗ ತೊಗೋಬೇಕು.
ಹ್ಮ್ ಒಟ್ಟು ಒಂದ್ ಮನೆ ಮಾಡ್ಬೇಕು. ಈ ವಯಸ್ಸಲ್ಲಿ ಯಾಕೆ ಹುರುಪು ನಿಮಗೆ ಅಂತ ಹೇಳಿದ್ದು?
ಏನು ಮತ್ತೆ ಮಾಡ್ಬೇಕು, ನಮ್ಮ ಹಿರಿಯರು ಮಾಡಿದ್ದು ನಾ ಕಳ್ಕೊಂಡೀವಿ ಎಲ್ಲ. ಮನೆ ಇತ್ತು, ಹೊಲ ಇತ್ತು, ಎಲ್ಲ ಇತ್ತು, ನಾಲ್ಕು ಎಕರೆ ಹೊಲ ಇತ್ತು, ಕಳ್ಕೊಂಡೀವಿ. ಮನೆ ಇತ್ತು, ಕಳ್ಕೊಂಡೀವಿ. ಈಗ ಮೊಮ್ಮಕ್ಳಿಗಾರ ಮಾಡ್ಬೇಕಲ್ಲ, ಅವ್ರದ್ದು ಅವ್ರಿಗಾರ ಮಾಡಿ ಬಿಟ್ಟು.
ಮತ್ತೆ ಈಗಿನ ಅಂದ್ರೆ ಮೊಮ್ಮಕ್ಳು ನಮಗೆ ಏನ್ ಮಾಡಿಲ್ಲ ಪರವಾಗಿಲ್ಲ ಬಿಡ್ರಿ ಅಂತೇಳಿ.
ಏ ಅವ್ರು ಮಾಡ್ಲಿಕ್ಕಂದ್ರೂ ಪರವಾಗಿಲ್ಲ, ನಾವು ಮಾಡ್ಬೇಕಲ್ಲಪ್ಪ, ಕರ್ತವ್ಯ ಐತೆ ನಮ್ಮದು, ಮೊಮ್ಮಕ್ಳಿಗೆ ಮಾಡಬೇಕು.
ದುಡ್ಕಂಡ್ ತಿಂತಾರೆ, ಓದ್ಸಿದ್ರಲ್ಲ.
ಅಯ್ಯೋ ದುಡ್ಕತ್ತಿದ್ದ ತಮ್ಗೆ ಸಾಲ ಹೊಲ್ದದು. ಹಾಂ, ನಮ್ಮ ನಮ್ಗೆ ಹಾಂ ಈಟೈತೆ ನೋಡು.
ಹಾ
ಇನ್ನ ತನ ನನಗೇನು ಕಾಲು ಬಿ ಪಿ ಇಲ್ಲ, ಶುಗರ್ ಇಲ್ಲ, ಏನಿಲ್ಲ.
ಏನು ಇಲ್ಲ,
ಒಂದು ಇಂಜೆಕ್ಷನ್ ಮಾಡಿಸ್ಕೊಳೋದಿಲ್ಲ ನಾನು, ಏನೂ ಇಲ್ಲ ನೋಡಿ. ದೇವ್ರು ಹಿಂಗೆ ಇಡ್ಲಪ್ಪ ಸಾಯ್ತಾನ, ಲಟಕ್ಕನ ಸತ್ರ ಕ ಲಘುನ ಸತ್ತು ಬಿಡಲಿ ಅಂತೀನಿ ನೋಡು. ಹಂಗೆ ಸಟಕ್ಕನ ಸಾಯ್ಬೇಕು, ಹಾರ್ಟ್ ಅಟ್ಯಾಕ್ ಬಂದು ಏನಾರು ಬಂದು
ಹ್ಞೂ ಮತ್ತೆ ಇವನ್ ಯಾರು ನೋಡ್ಕೊಂತಾರೆ ನೀವು ಹೋದ್ರೆ?
ಮುಂದೆ ನೋಡಲ್ರಕ್ಕ ಬಿಡಲ್ರಕ್ಕ, ನಾವ ಹೋಗಿರ್ತೀವಿ. <laughs> ಮತ್ತೇನು ಹಂಗೆ ನೋಡು.
ಹಂಗ ಒಟ್ಟು ನಿಮ್ಮ ಜೀವನ ಅಮ್ಮ ಇದ್ರಿಂದನೇ ಎಲ್ಲ ನಡೀತಿರೋದು ಇವತ್ತಿನ ದಿವಸ.
ನನ್ನ ಮೊಮ್ಮಗನ ಭಾಳ ಜೀವ ಅವನ್ ಅವ ಅದ ತಂದಿದ್ದು ಮೊದಲು ಫಸ್ಟು.
ಹ್ಮ್ ನಾಯಿ ಮರಿಗಳ್ಗ ಇದನ್ನ ಹಾ ಹುಬ್ಳಿಯಿಂದರ?
ನಾ ನಮ್ಮ ಪುಗ್ಗನಾಥ ಅವ ಹುಬ್ಳಿಲಿಂದ ತಂದಿದ್ದ.
ಹಾ ಎಷ್ಟು ವರ್ಷದ್ರಮ್ಮ ಇದು?
ಇದು ಈಗ ಒಂಬತ್ತು ವರ್ಷ ಐತ್ರಿ.
ಒಂಬತ್ತು ವರ್ಷದ್ದು. ಏನೋ ಕತೆ ಹೇಳ್ತಿದ್ರ ಅದ್ರದ್ದು ಏನೋ ಅಂತ ಹೇಳಿ, ಏನದ
ಇದಕ್ಕೆ ಬೈಕ್ ಚಾವಿ ಸಿಗ್ಬಾರ್ದ್ರಿ. ಅಂದ್ರೆ ನನ್ನ ಮಗ ರೂಢ ಮಾಡ್ಯಾನ್ರಿ ಇದಕ್ಕೆ. ಕರ್ಕೊಂಡು ಹೋಗೋ ರೌಂಡ್ ಹೊಡ್ಯತನ ಬೈಕ್ ಚಾವಿ ಕೊಡಲ್ರಿ ವಾಪಸ್.
ಹೊಟ್ಟೆ ಕೊಡಂಗಿಲ್ಲ, ಸುಮ್ ಅದು ಬೈ ಚೌಕ ಹಚ್ಕೊಂಡು ಸುಮ್ನೆ ಅಡ್ಡಾಡ್ತತಿಲ್ಲ ಅಂದ್ರೆ
ಇಲ್ರಿ. ಹಾಂ, ಅಡ್ಡಾಡ್ತೈತ್ರಿ. ನೀವು ಕರ್ಕೊಂಡು ಹೋಗಿ ರೌಂಡ್ ಹಾಕಿ ಬಂದಿಂದ ಕೊಡ್ತೈತ್ರಿ.
ಅಷ್ಟು ಟ್ರೈನಿಂಗು.
ಹ್ಞೂ ರೀ.
ಹ್ಮ್ ಅದು ಶೋಕಿ ಅದ್ರದ್ದು
ಹ್ಞೂ ರೀ. ಇದು ಜೋಜೋ ನಮ್ಮ ತಾಯಿಯವ್ರಿಗೆ ಸ್ವಲ್ಪ ಯಾರಾರ ಮುಟ್ಟಿದ್ರ ಹೊಡಿದ್ರ ಇದು ಕಚ್ಚಕ್ ಹೋಗ್ತೈತ್ರಿ.
ಇದು.
ಹಾಂ,
ಮತ್ ನಾವ್ ಇಲ್ಲಿ ಕೂತೀವಿ ಏನು ಮಾಡಂಗಿಲ್ಲಲ್ಲ.
ಅಂದ್ರ ನೀವು ಹಿಂಗೆ ಹೊಡಿದ್ರು ಏ ಕೈ ಎತ್ತಿದ್ರ ಆಕಿಗೆ ಅವಾಜ್ ಜೋರಾಗಿ ಅವಾಜ್ ಮಾಡಿ ಬೈದ್ರ ಅದು ಬಿಡಲ್ರಿ.
ಅರ್ಥ ಮಾಡ್ಕಂತ ತೋಟ ಎಲ್ಲದ್ನು ಎಲ್ಲದನ್ನೂ ಅರ್ಥ ಮಾಡ್ಕೊಳತ್ತೆ.
ಹಾಂ. ಹ್ಞೂ.
ನಿಮ್ಮ ಫೀಲಿಂಗ್ಸ್ ಇದು ಒಟ್ಟು ಬೆಲೆ ಕೊಡುತ್ತೆ.
ಹಾಂ, ಎಲ್ಲವೂ ರೀ, ಎಲ್ಲವೂ ಅರ್ಥ ಮಾಡ್ಕೊಂತವೆ.
ಹ್ಮ್
ಈಗ ನಮ್ಮ ಬಿಟ್ಟು ಎಲ್ಲಿ ಹೋಗಲ್ರಿ ಇವು.
ಇವು
ಊಟನೂ ಮಾಡಲ್ಲ ನಮ್ಮ ತಾಯಿ ಬರತನ. ನನ್ನ ಕೈಲಿನೂ ಮಾಡಲ್ರಿ ಊಟ.
ನೀವಲ್ಲ ಓನರ್ ಹಂಗಾರ, ಅವರೇ ಓನರ್ ಇಲ್ಲಿ
ಅವರೇ ರೀ,
ಕಾಳು
ಸೀನಿಯರು.
ಅವರೇ ಎರಡು ಸಲ ಊಟ ಮಾಡಿಸ್ತಾರೆ ರೀ.
ಕಾಳು ಕಾಳು
ಮತ್ತು ಟಮಾಟಿ, ಆಲೂಗಡ್ಡೆ, ಗಜ್ಜರಿ ಅವು ಹಾಕ್ತಾರೆ, ಬಿಸ್ಕಿಟ್ ಹಾಕ್ತೀವಿ, ಎಲ್ಲ ಹಾಕ್ತೀವಿ ರೀ.
ಹ್ಮ್ ಪ್ರತಿಯೊಂದು ಹಾಕ್ತೀರಾ?
ಹ್ಞೂ, ಪ್ರತಿಯೊಂದು ರೀ. ಆದ್ರೆ ಬದ್ನಿಕಾಯಿ, ದ್ರಾಕ್ಷಿ ಅದು ಒಂದು ಬಿಟ್ಟು, ಚಾಕ್ಲೇಟ್ ಬಿಟ್ಟು ಎಲ್ಲ ಹಾಕ್ತೀವಿ.
ಹ್ಮ್
ಚಿಬ್ರೆ
ಅವು ಕೊಡಂಗಿಲ್ಲ ಏನ್ರಿ ನಾಯಿಗೆ?
ಇಲ್ರಿ, ದ್ರಾಕ್ಷಿ ಕೊಡಗಿಲ್ರಿ.
ಹ್ಮ್
ಆಮೇಲೆ ಚಾಕ್ಲೇಟ್ ಒಂದು ಕೊಡಲ್ಲ.
ಹ್ಮ್ ಆಮೇಲೆ ಅಮ್ಮರ್ ನೀವು ಹೋದಾಗ ನೀವು ನೋಡ್ಕೊಂತೀರ ಏನ್ರಿ ಅಷ್ಟು ನಾಯಿಗಳು ನೀವನ್ನ?
ಎಷ್ಟು ಹಾಕ್ತೀವಿ ರೀ. ನೋಡ್ತೀನಿ ರೀ, ಆದ್ರೆ ಊಟ ಮಾಡಲ್ಲ, ಅವರೇ ಬಂದು ಮಾಡಿಸ್ತಾರೆ ರೀ.
ಮತ್ತೆ ಈಗ ಅವ್ರು ಬೇರೆ ಊರಿಗೆ ಹೋದಾಗ ಮತ್ತೆ ಹೆಂಗ್ರಿ ಅವಾಗ?
ರಾತ್ರಿ ಬರ್ತಾರೆ ರೀ. ಮುಂಜಾನೆ.
ಒಟ್ಟು ಎಷ್ಟೊತ್ತಿದ್ರು ಬರ್ತಾರೆ?
ಹಾಂ, ಮರಿ ಕೊಡಕ್ಕೆ ಹೋದ್ರೆ ಮುಂಜಾನೆ ಹೋದವ್ರು ಸಂಜೆ ಮುಂದೆ ರಾತ್ರಿಗೆ ಬರ್ತಾರೆ.
ಯಾಕಮ್ಮ ನೀವು ಹಂಗ ನೀವು ಒಬ್ರೇ ಹೋಗ್ತೀರಿ, ಮತ್ತೇನು ಯಾಕೆ ಬಸ್ಸಿಗೆ ಹಾಕ್ಬೇಕು ಅಂತ ಅನ್ಸಲ್ಲ ಏನ್ ನಿಮಗೆ?
ಅನ್ಸಲ್ಲಪ್ಪ. ಒಂದು ಬಸ್ಸಿಗೆ ಹಾಕಿನ ಒಂದು ಸತ್ತ ತಂದ ನಮ್ಮ ಹುಡುಗ, ನನ್ನ ಮೊಮ್ಮಗ ಕುಷ್ಟಿಗೆವ.
ಮರಿ ಹಾ
ಅದಕ್ಕೆ ಬ್ಯಾಡಪ್ಪ, ನಾನು ಹೋಗಿ ಕೊಟ್ಟು ಬರ್ತೀನಿ. ಎಷ್ಟೊತ್ತಿದ್ರು ನೀವು ಏನು ಬೇಯ್ದಾರ ಬೇರಿ, ಬಿಟ್ರೆ ಬಿಡ್ರಿ, ನೀವು ಬಸ್ ಚಾರ್ಜ್ ಕೊಟ್ರೆ ಕೊಡ್ರಿ, ಇಲ್ಕಂಡ್ ಬಿಡ್ರಿ, ನಾನು ಸ್ವತಃ ಬಂದು ಕೊಟ್ಟು ಹೋಗ್ತೀನಿ.
ಹ್ಮ್ ಮರಿನಾ
ಹಾಂ, ಅಂದ್ರೆ ನಮಗೆ
ತೃಪ್ತಿ ಇರ್ತದ ಕೊಟ್ಟಿನಿ ಅಂತ ಹೇಳಿ.
ತುಳು ಕೊಟ್ಟಿನಿ, ಅವ್ರ ಮನ್ಯಾಗ ಐತೆ ಅನ್ನೋದು ಚಲೋ. ಈಗ ನಾ ಎಷ್ಟು ಮಂದಿ ಕೊಟ್ಟಿನಿ ನೋಡು, ಒಟ್ಟು ಮಂದಿ ಬರೀ ಕಾರ್ನಾಗ ಅಡ್ಡಾಡ್ಸ್ತಾರೆ. ಹಾಂ, ಸಿಂದಿಗೆ ಕೊಟ್ಟಿನಿ ಹುಡುಗುಗ ನೋಡಬಾರ್ದು,
ಹಾ
ತಮ್ಮನ್ಕಿಂತ ಜಾಸ್ತಿ ಪ್ರೀತಿ ಮಾಡ್ತಾನೆ ರೀ.
ತಮ್ಮನಿಗಿಂತ ಹೆಚ್ಚು ಒಂದ ಮಗ ಅದು ಶೆಟ್ರದ್ದು, ದೊಡ್ಡ ಬಿಲ್ಡಿಂಗ್, ಅವರು ಭಾಳ ಶ್ರೀಮಂತರು ಅದಾರ ಅಲ್ಲಿ ಸಿಂದಿಗ್ಯಾಗ. ಕೊಟ್ಟಿನಿ, ಅವನು ಡಾಕ್ಟ್ರ, ದಾವಣಗೆರೆ ಕಲ್ತ ಬಂದಾನ. ಮೊನ್ನೆ ಹೋಗಮ್ಮನ್ ತೊಗೊಂಡು ಹೋದ ಅವ್ನು ಮರಿ, ಆ ನಮ್ಮನೆ ಇಟ್ಟಾನ ನೋಡು.
ಹ್ಮ್ ಮರಿನಾ?
ಹ್ಞೂ ರೀ.
ಹಾಂ, ಈಗ ಎರಡು ತಿಂಗಳದೈತೆ,
ಕೆಳಗೆ ಇಳ್ಸಲ್ರಿ ಅದು.
ಹಾ
ತಳಗೆ ಇಳ್ಸೋದಲ್ಲ ನೋಡು.
ಇಲ್ಲೇನು ಕೊಟ್ಟೀನಿ ಕುಷ್ಟಗಿಯಾಗ. ಅವ್ರ ಅಂಕರ ಕಾಲ ಕುಷ್ಟಗಿ ಅಲ್ಲ, ಅದು ಏನೈತೆಪ್ಪ ಊರು ಕುಷ್ಟಗಿ ದಾಟಿ ಏನೈತೆ ನನಗೆ ಹೆಸ್ರು ಗೊತ್ತಿಲ್ಲ,
ಬನ್ನಿಗಳು ಬನ್ನಿಗಳು
ಹಾ
ಗೊಣ್ಣಿಗೊಳ ಏನೋ ಅಂತಾರೆ, ಅದನ್ನ ತೊಗೊಂಡು ಹೋಗ್ಯಾರ. ಅವ್ರಂಕರ ಮಕ್ಳಿಗಿಂತ ಹೆಚ್ಚು ನೋಡು, ಅಷ್ಟು ಜತನ್ ಮಾಡ್ತಾರೆ ನೋಡು.
ಹ್ಮ್ ಹ್ಮ್
ಮತ್ತು ನನ್ನ ಮನ್ಯಾಗ ಮತ್ತು ಊರಿಗೆ ಹೋದ್ರೆ ನನಗೆ ಬಿಟ್ಟು ಹೋಕ್ಕಾರ, ನನ್ನ ಕಡೆ ದುಡ್ಡು ಕೊಡ್ತಾರೆ
ಬೇರೆಯವರು
ಬೇರೆ.
ಬೇರೆಯವರು. ಅಂದ್ರೆ ನಂದು ಹಾಂ ಅದು ಹಾಂ ಮೇಂಟೆನೆನ್ಸ್ ಊಟದ್ದು ಖರ್ಚು ಕೊಡ್ತೀನಿ ಅಂತ ಕೊಟ್ಟು ಹೋಕ್ಕಾರಪ್ಪ.
ನೀವೇ ಇಟ್ಕೊಳ್ರಮ್ಮ, ನಾನು ಬಂದು ದುಡ್ಡು ಕೊಡ್ತೀನಿ ಅದ್ರ ಏನಾದ್ರು ಮೇಂಟೆನೆನ್ಸ್ ಇದ್ದು ಅಂತ.
ಸುಳ್ಳು ಯಾಕೆ ಹೇಳ್ಬೇಕು.
ಹ್ಮ್ ಇವು ಸುಮ್ಮನೆ ಇರ್ತಾವೇನು ಬೇರೆಯವ್ರು ಬಂದ್ರೆ?
ಅಯ್ಯ ಮತ್ತು ನಂದು ಇರ್ತೈತಲ್ಲ ಮರಿ, ನಂದು ಇರ್ತೈತಲ್ಲ, ಅದಕ್ಕೆ ಸುಮ್ಮಿರ್ತಾವೆ.
ಹ್ಮ್ ಹಾ
ನಾ ಒಳಗೆ ಹಾಕಿ ಇದ್ರಾಗ ಕೇಜ್ನಾಗ ಹಾಕ್ತೀನಿ, ಕೇಜ್ನಾಗ ಹಾಕಿ ಇದು ಮಾಡಿ.
ಹ್ಮ್ ಇವೆಲ್ಲ ಒಂಥರ ನಿಮ್ಮ ಮಕ್ಳಿದ್ದಂಗಲ್ಲಮ್ಮ ಈಗ.
ಈಗೆಲ್ಲ ಮೊಮ್ಮಕ್ಳು ಮಕ್ಳಿದ್ದಂಗೆ ಊಟ ಮಂದಿ ಅಂತಾರೆ, ಕೂದ್ಲು ಹೊಕ್ಕವ, ಅದು ಹೊಕ್ಕವ, ಇದು ಹೊಕ್ಕವ ಅಂತ.
ಹಾ
ನೀವು ಒಳಗೆ ನೋಡು ಬಾ ಮನ್ಯಾಗ. ಒಟ್ಟು ಈಗ ನಾವು ಒಳಗೆ ಹೋದ್ನಿ ಅಂದ್ರೆ ಓಸು ಒಳಕ್ಕೆ.
ನಿಮ್ಮ ಹಿಂದೆನೆ ಬಂದ್ಬಿಡ್ತಾವ.
ಹ್ಮ್
ಈಗ ನೋಡಿ ಬರ್ತೀನಿ ಬಾ, ತೊಕ್ಕೋಬೇಕಾರೆ ಪುಟ್ಟು.
ಹಾ
ಇದು ಪೂಜೆ ಮಾಡೋ ಮುಂದ್ ಇದು ಇದಕ್ ಕುಂಕುಮ ಹಚ್ಕೋಬೇಕ್ರಿ.
ಇದು ಪೂಜೆ ಮಾಡೋ ಮುಂದೆ ಕುಂತು ಬಿಡತ್ತಿಟ್ಟು ಹುಲಿಗೆಮ್ಮಂದು ಆಧಾರ ಹಚ್ಚಿಂದ ಹೊರಕ್ಕೆ ಬರೋದು.
ನಿಮ್ಮ ಹತ್ರ ಬಂದು ಇದು
ಇದು ಕಾಳವ್ವ
ಹಾಂ, ಕಾಳು
ಕಾಳವ್ವ ಅಂತ ಹೆಸರು ಅದ್ರದ್ದು.
ಹುಲಿಗೆಮ್ಮ ಅಂತ ಎಲ್ಲಿ ಕರೀಲಿ ಅಂತ ಕಾಳು ಕಾಳು ಅಂತ ಕರಿತೀನಿ.
ಹಾ
ಇದಕ್ಕೆ ಮ ಬಿಟ್ಬಿಟ್ಟಿನಿ ಇದಕ್ಕೆ ಆಕಿಗೆ. ಇದು ಏ ಏ ಮರಿ ಮಾಡ್ಸಲ್ಲ
ಮರಿ ಮಾಡಿಸ್ತೀರಿ ಇದನ್ನು ದೇವ್ರಿಗೆ ಬಿಟ್ಟಂಗೆ.
ಹಂಗೆ ಸುಮ್ಮನೆ ಬಿಟ್ಟಿವಿ.
ಸ್ನೇಹಿತರೆ, ನಾವು ನಾಯಿ ಇದೇ ಇದೇ ಫಸ್ಟ್ ಕೇಳ್ತಿರೋದು.
ಹಂಗೆ ಸು
ಕುರಿ ಬಿಡೋದ್ ಕೇಳಿದೀವಿ, ಆಕಳ ಬಿಡೋದ್ ಕೇಳಿದೀವಿ ದೇವ್ರಿಗೆ.
ಹಾಂ ಇಲ್ಲ ನಾ ಬಿಟ್ಟಿನಿ, ಇದಕ್ಕೆ ಈಕೆ ಬಿಟ್ಟಿನಿ.
ಇಲ್ರಿ, ಅದಕ್ಕ ಆರಾಮ್ ಇದ್ದಿದ್ದಿಲ್ರಿ,
ಇದು ಸಾಯ್ಲಕತ್ತಿತ್ತು, ಅದು ಸಾಯ್ಲಕತ್ತಿತ್ತ.
ಹಾ
ಮತ್ತು ಏನು ಮಾಡಲಮ್ಮ, ಹಿಂಗೆ ಹಿಂಗೆ ಆಗೈತೆ ನೋಡಿ, ಈಗ ಸಾಯ್ತೈತೆ ನನ್ನ ಪರಿಸ್ಥಿತಿ ಇತ್ತದು. ಎಲ್ಲ ಡಾಕ್ಟ್ರ್ ತೋರಿಸಿದೆ, ಎಲ್ಲ ಮಾಡಿದೆ, ಇಂಜೆಕ್ಷನ್ ಮಾಡಿದೆ, ಐನೂರು ರೂಪಾಯಿ ಖರ್ಚು ಮಾಡಿದೆ.
ಹಾ
ಖರ್ಚು ಮಾಡಿದ್ರೂ ಕಡಿಮೆ ಆಗಲಿಲ್ಲ. ಆಕಿದು ಆಧಾರ ಹಚ್ಚಿಬಿಟ್ಟೆ. ಸತ್ರ ಸೊ ಇಟ್ಕೋ, ಇಲ್ಲಂದ್ರೆ ಬಿಡವ್ವ, ನಿನ್ನ ಹೆಸ್ರ ಮೇಲೆ ನಿನ್ಗೆ ಬಿಟ್ಟು ಬಿಡ್ತೀನಿ ಅಂದೆ.
ಹಾ
ಅದು ಆಯ್ತು, ಇಟ್ಟಾಯ್ತು ನೋಡು. ಅದು ಬದುಕ್ತು.
ಬದುಕದ್ಮೇಲೆ ಮರಿ ಮಾಡಿಸಿಲ್ಲ.
ಇಲ್ಲಪ್ಪ, ಅದಕ್ಕೆ ಮಾಡಿಸಿವಿ.
ಯಾಕೆ ಮಾಡಿಸ್ಬಾರ್ದು ಅಂತ ನಿಮ್ ಅನ್ಸ್ತಾ ಅದನ್ನ?
ಇದು ಮಾಡಿಸಬಾರ್ದು ಅಂತ ಅನ್ನಿಸ್ತು, ಬಿಟ್ಬಿಟ್ಟೆ.
ಸುಮ್ನೆ ಒಂಥರ ದೇವ್ರ ತರನೇ ಸಾಕಿದ್ರ ಅದನ್ನ.
ಇರಲಿ ಮನ್ಯಾಗ ಇರಲಿ ಅದಂತ ಬಿಟ್ಬಿಟ್ಟಿನಿ.
ಎಷ್ಟು ವರ್ಷದ ಐತದ ಈಗ?
ಇದು ಐದು ವರ್ಷದ ಇದ್ರಬೇಕು ಈಗ.
ಮತ್ ಮರಿ ಮಾಡಿಸ್ಬೋದಲ್ರ ಇನ್ನೂ ಅದಕ್ಕ?
ಬೇಡಪ್ಪ, ಮಾಡಿಸೋದಿಲ್ಲ
ಬೇಡ, ದುಡ್ಡಿನ ಆಸೆ ಇಲ್ಲ ನಿಮಗೆ.
ಅದಕ್ಕ ಹಂಗೆ ಸುಮ್.
ಇದಕ್ಕಿಲ್ಲ. ನಾ ದುಡ್ಡಿನ ಆಸೆನ ಇಟ್ಟಿಲ್ಲ. ನಾ ಮರಿನೂ ಯಾರ ಕೇಳಿದ್ರೆ ಸಸ್ತ ಕೊಟ್ಟು ಬಿಡ್ತೀನಿ.
ಒಟ್
ನೀವೊಂದು ಎರಡು ಎರಡು ಮಾಡ್ಕೊರಪ್ಪ, ಕೊಟ್ಟಿನಿ ನೋಡು ಹನುಮಂತಪ್ಪಗ, ಹೆಂಗಂತಾನ ಹಂಗೆ ಕೊಟ್ಬಿಟ್ಟಿನಿ. ಆ ಏಳು ಅಂದ್ರೆ ಕೊಟ್ಟಿನಿ, ಆರು ಅಂದ್ರೆ ಕೊಟ್ಟಿನಿ, ಒಂಬತ್ತು ಅಂದ್ರು ಕೊಟ್ಟು ಆ ಒಂಬತ್ತು ಅಂದ್ರು ಕೊಟ್ಟಿನಿ.
ಹಾ ಜೀವನ ಮಾಡ್ರಿ ಒಟ್ಟು ನೀವು ತಗೊಂಡು. ಹಾ ಒಟ್ಟು ಜೀವನ ಮಾಡ್ರಿ ನೀವು.
ಹಾಂ ಹಾಂ ಮಾಡೀನಿ.
ನಾನ್ ಹೆಂಗ್ ಮಾಡ್ತೀನಿ ನೀವು ಮಾಡ್ರಿ,
ಹಾಂ ಹಾಂ ಇನ್ನೊಂದು ಹುಡುಗ ಐತೆ ಮೋಹನ್ ಅಂತ ಅಮೀನ್ಗಾಡದು, ಅವಂಗೊಂದು ಮರಿ ಹಂಗೆ ಕೊಟ್ಟಿನಿ, ದೊಡ್ಡದು ನಾಯಿ
ಹಿಡ್ಕೊ ಹೋಗು ಅಂತೇಳಿ.
ಇಟ್ಕೋ ಅಂತಂದು ಕ್ರಾಸಿಂಗರ ಮಾಡಿಸು, ಏನಾರ ಮಾಡಿಸು ಅಂತಂದು. ಮತ್ತು ಅವ ಬಂದು ಮಾಡಿಸಿ ಹೋಗ್ತಾನೆ ನಮ್ಗೆ ಕ್ರಾಸಿಂಗ್.
ಹ್ಮ್
ಪಾಪ ಏನು ರೊಕ್ಕ ತೊಗೊಳೋದಿಲ್ಲ ಅಂತ. ನಾನು ನಾಯಿ ಇದ್ರೆ, ಮಂದಿ ನಾಯಿ ಇದ್ರೆ ರೊಕ್ಕ ತೊಗೋತಾನೆ, ನಾನು ನಾಯಿ ಇದ್ರೆ ಅಷ್ಟೆ.
ಹ್ಮ್
ಮತ್ತು ಅವ್ರು ಪೆಟ್ರೋಲ್ ಹಾಕೊಂಡು ಗಾಡಿ ಹಾಕ್ಕೊಂಡು ಬಂದಿರ್ತಾರೆ, ಪಾಪ ಅವ್ರಿಗೂ ಬೇಡ ಒಂದು ಐದುನೂರು ರೂಪಾಯಿ. ಅದಕ್ಕೆ ಅವಂಗೆ ಐನೂರು ರೂಪಾಯಿ ಕೊಡಿಸ್ತೀನಿ ಮಂದಿ ಕೈಲಿ.
ಏನೇನೋ ಊಟಕ್ಕೆ ಹಾಕ್ತೀರಮ್ಮ ಇವಕ್ಕೆಲ್ಲ
ಇವಕ್ಕೆ ಮುಂಜಾನೆ ಅನ್ನ, ಮೊಸರು, ಚಿಕನ, ತತ್ತಿ ಮಿಕ್ಸ್ ಮಾಡಿ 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 ತಿನ್ನಿಸ್ತೀನಿ ಮುಂಜಾನೆ.
ಮುಂಜಾನೆ? ಹ್ಮ್
ಮಧ್ಯಾಹ್ನದಾಗೂ ಅದ ಸಂಜೆ ಮುಂದೆ ಪೇಡಿಗಿರಿ ಹಾಕ್ತೀನಿ. ಆಮೇಲೆ ಟಮಾಟಿ, ಆಲೂಗಡ್ಡೆ, ಬಾಳೆಹಣ್ಣು, ಸೇಬು, ಕಲ್ಲಂಗಡಿ ಕಲ್ಲಂಗಡಿ ಈ ಕಲ್ಲಂಗಡಿ ಸೀಸನ್ಯಾಗ ಕಲ್ಲಂಗಡಿ, ಮಾವಿನ ಹಣ್ಣು ಸೀಸನ್ಯಾಗ ಮಾವಿನ ಹಣ್ಣು.
ಅಂತ ಕೊಡ್ತೀರಾ? ಹಾ, ಅವು ನಮ್ಮ ತರ ತಿನ್ಲಿ ಅಂತ ಹೇಳಿ.
ನಮ್ಮ ನಾವು ತಿನ್ನಕ್ಕೆ ಹತ್ತಿದೀವಿ ಅಂದ್ರೆ ಆಯ್ತು, ಈಗ ತಿನ್ನಕ್ಕೆ ಹತ್ತಿದ್ವಿ ಅಂದ್ರೆ ಆಯ್ತು ನೋಡು, ಮುಕ್ರಿ ಬೀಳ್ತಾವೆ ನನಗೆ.
ಹ್ಮ್
ಒಟ್ಟು ನನಗೆ ಬಾಯಾಗ ಹಿಡಿಸ್ಕೊಳಲ್ಲ.
ಈಗ ರಾತ್ರಿ ನೀವೆಲ್ಲ ಮಲಗೋದಿಲ್ಲ ಅಮ್ಮ?
ಇಲ್ಲೇ ಮಕ್ಕೋತೀನಿ ನನ್ನ ಜೋಡಿನ,
ಹಾಂ, ಇಲ್ಲೇ.
ಮತ್ತಿವೆಲ್ಲ ನಿಮ್ ಜೋಡಿನೇ,
ಇಲ್ಲೇ ಮಕ್ಕೋತಾವ ನನ್ನ ಜೋಡಿನ ಹಾಸಿಗ್ಯಾಗ.
ನಮ್ಮ ತಾಯಿ ಹತ್ರ. ಹಾಂ, ಅಮ್ಮನ
ಅಮ್ಮರ ಜೋಡಿನೇ ಇರ್ತವ್ರ?
ಅಯ್ಯೋ, ನನ್ನ ಜೋಡಿನ
ಜೊತೆನೇ ರೀ.
ಹಾ, ಒಟ್ಟು ನಿಮ್ಮನ್ ಬಿಟ್ಟು ಎಲ್ಲೋ ಕದ್ಲಲ್ವಾ?
ಹಾಸಿಗ್ಯಾಗ ನೋಡು. ಎಲ್ಲಿ ಎಲ್ಲೆಲ್ಲೆಲ್ಲೆಲ್ಲ ಹೋಗಲ್ಲ, ಹೊರಗೆ ಹೋಗಲ್ಲ.